ಓಂ ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ನಮಸ್ಕಾರ. Welcome to Shri Raghavendra Swami YouTube channel. ಈ ಹಿಂದೆ ವಿಡಿಯೋದಲ್ಲಿ ನಾವು ರಾಘವೇಂದ್ರ ಸ್ವಾಮಿ ಅವರ ಮೂಲದ ಬಗ್ಗೆ ತಿಳಿದುಕೊಂಡಿದ್ವಿ. ಈಗ ಎರಡನೇ ವಿಡಿಯೋದಲ್ಲಿ ಅವರ ಪೂರ್ವ ಅವತಾರಗಳಾದಂತಹ ಮೂರು ಅವತಾರಗಳು ಪ್ರಹ್ಲಾದ, ಬಾಹ್ಲಿಕ ಹಾಗೂ ವ್ಯಾಸರಾಯ. ಈ ಮೂರರಲ್ಲಿ ಮೊದಲನೆಯ ಪ್ರಹ್ಲಾದ ಪೂರ್ವಾವತಾರದ ಬಗ್ಗೆ ಸಂಕ್ಷಿಪ್ತವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಹಾಗಾದರೆ ಶುರು ಮಾಡೋಣ. ಕೃತಾಯುಗದಲ್ಲಿ ಬ್ರಹ್ಮನ ಪುತ್ರರಾದಂತಹ ಸನಕ, ಸನಂದನ, ಸನತ್ಕುಮಾರ ಮತ್ತು ಸನತ್ ಸುಜಾತರು ಒಮ್ಮೆ ವೈಕುಂಠಕ್ಕೆ ಪರಮಾತ್ಮನ ದರ್ಶನಕ್ಕಾಗಿ ಹೋಗ್ತಾರೆ. ಆಗ ಅಲ್ಲಿ ದ್ವಾರಪಾಲಕರಾಗಿರುವಂತಹ ಜಯ ವಿಜಯರು ಅವರನ್ನು ತಡೀತಾರೆ. ಇದರಿಂದ ಕೋಪಗೊಂಡಂತಹ ಬ್ರಹ್ಮನ ಪುತ್ರರಾದ ಸನಕಾದಿ ಮುನಿಗಳು ದ್ವಾರಪಾಲಕರಾದ ಜಯವಿಜಯರಿಗೆ ಶಾಪವನ್ನು ಕೊಡ್ತಾರೆ. ಆ ಶಾಪ ಏನಪ್ಪಾ ಅಂತ ಅಂದರೆ, ಭೂಲೋಕದಲ್ಲಿ ಹಿರಣ್ಯಕಶಿಪು ಮತ್ತು ಹಿರಣ್ಯಾಕ್ಷರಾಗಿ ಜನನವನ್ನು ಪಡೀರಿ ಅಂತ ಹೇಳಿ ಒಂದು ಶಾಪವನ್ನು ಕೊಟ್ಬಿಡ್ತಾರೆ. ಲೋಕಕಂಟಕರಾದಂತಹ ಹಿರಣ್ಯಕಶಿಪು ಮತ್ತು ಹಿರಣ್ಯಾಕ್ಷರನ್ನು ಸಂಹಾರ ಮಾಡಬೇಕು ಅಂತ ಹೇಳಿ ಶ್ರೀಹರಿಯು ದೇವತೆಗಳಿಂದ ಆಜ್ಞೆಯನ್ನು ಪಡೆದಿರ್ತಾರೆ. ಅದೇ ರೀತಿಯಾಗಿ ಭೂದೇವಿಯನ್ನು ಅಪಹರಿಸಿಕೊಂಡು ಹೋಗ್ತಿದ್ದಂತಹ ಸಂದರ್ಭದಲ್ಲಿ ಹಿರಣ್ಯಾಕ್ಷನನ್ನು ಶ್ರೀಹರಿಯು ಯಜ್ಞಾವರಾಹ ರೂಪ ತಾಳಿ ಸಂಹಾರವನ್ನು ಮಾಡ್ತಾರೆ. ತಮ್ಮನ ಒಂದು ಮರಣದಿಂದ ತೀವ್ರ ಕೋಪಗೊಂಡಂತಹ ಹಿರಣ್ಯಕಶಿಪು ವಿಷ್ಣುವನ್ನು ಸಂಹರಿಸಬೇಕು ಅಂತ ಹೇಳ್ಬಿಟ್ಟು ಬ್ರಹ್ಮನನ್ನು ಕುರಿತು ಘೋರವಾದಂತಹ ತಪಸ್ಸನ್ನು ಆಚರಿಸ್ತಾರೆ. ಹಿರಣ್ಯಕಶಿಪುವಿನ ಉಗ್ರವಾದ ತಪಸ್ಸಿಗೆ ಬ್ರಹ್ಮದೇವರು ಪ್ರಸನ್ನರಾಗಿ ಪ್ರತ್ಯಕ್ಷರಾಗ್ತಾರೆ. ಆಗ ಹಿರಣ್ಯಕಶಿಪು ಕೆಲವೊಂದು ವಿಚಿತ್ರವಾದಂತಹ ವರಗಳನ್ನು ಕೇಳ್ತಾನೆ. ಅವು ಯಾವ್ಯಾವು ಅಂತ ಅಂದರೆ, ತನಗೆ ಸುರನರರು, ಪಶು ಪಕ್ಷಿಗಳು, ಕ್ರಿಮಿಕೀಟಗಳು, ಯಾವುದೇ ಅಸ್ತ್ರ ಶಸ್ತ್ರಗಳು, ಹಗಲು ರಾತ್ರಿಗಳಲ್ಲೂ, ಮೇಲು ಕೆಳಗೂ, ಮನೆಯ ಒಳಗೂ ಹೊರಗೂ, ಹೀಗೆ ಬ್ರಹ್ಮದೇವರಿಂದ ಸೃಷ್ಟಿಯಾದ ಯಾವುದೇ ಜೀವರಾಶಿಗಳಿಂದಲೂ ಯಾವುದೇ ಸಮಯದಲ್ಲಿಯೂ ಯಾವುದೇ ಸ್ಥಳದಲ್ಲಿಯೂ ನನಗೆ ಮರಣ ಬರಬಾರದು ಅಂತ ಹೇಳಿ ವಿಚಿತ್ರವಾದಂತಹ ವರವನ್ನು ಪಡಿತಾನೆ. ಈ ವರಬಲದಿಂದಾಗಿ ಹಿರಣ್ಯಕಶಿಪು ಮೂರು ಲೋಕಗಳನ್ನು ಗೆದ್ದು ಮತ್ತಷ್ಟು ಲೋಕಕಂಟಕನಾಗಿ ರಾಜ್ಯವನ್ನು ಪಾಲನೆಯನ್ನು ಮಾಡ್ತಾ ಇರ್ತಾರೆ. ಇದೇ ಸಮಯದಲ್ಲಿ ಪ್ರಹ್ಲಾದರ ಜನ್ಮ ಕೂಡ ಆಗುತ್ತೆ. ಅದು ಹೇಗೆ ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ಹಿರಣ್ಯಕಶಿಪು ಅವರು ಬ್ರಹ್ಮದೇವರ ಬಳಿ ತಪಸ್ಸನ್ನು ಆಚರಿಸುವಂತಹ ಸಂದರ್ಭದಲ್ಲಿ ಅವರ ಹೆಂಡತಿ ಕಯಾದು ಗರ್ಭವತಿಯಾಗಿರ್ತಾರೆ. ಅವಳ ಹೊಟ್ಟೆಯಲ್ಲಿರೋದು ದೈತ್ಯ ಶಿಶು ಅಂತ ಹೇಳಿ ತಿಳಿದು ದೇವೇಂದ್ರರು ಆ ಒಂದು ಶಿಶುವನ್ನು ಸಂಹಾರ ಮಾಡಲಿಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆ ಒಂದು ಟೈಮಲ್ಲಿ ನಾರದ ಮಹರ್ಷಿಗಳು ಮಧ್ಯೆ ಬಂದ್ಬಿಟ್ಟು ಅದು ದೈತ್ಯ ಶಿಶು ಅಲ್ಲ, ಕ್ರೂರ ಶಿಶು ಅಲ್ಲ, ಇದು ಪರಮಾತ್ಮನ ಭಕ್ತ ಅಂತ ಹೇಳ್ಬಿಟ್ಟು ಆ ನಾರದ ಮುನಿಗಳು ಅವರ ಆಶ್ರಮಕ್ಕೆ ಕಯಾದುವನ್ನು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಪರಮಾತ್ಮ ಮತ್ತು ಭಕ್ತಿಯ ಬಗ್ಗೆ ಉಪದೇಶವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಭಕ್ತಿ ಇರುವಂತಹ ಒಂದು ಮಗು ಕೂಡ ಜನನವನ್ನು ಪಡೆಯುತ್ತೆ. ಹಿರಣ್ಯಕಶಿಪು ಇರ್ತಾರಲ್ವ, ಅವರು ಬ್ರಹ್ಮದೇವನ ಹತ್ರ 10 ವರ್ಷ ತಪಸ್ಸನ್ನು ಮಾಡ್ತಾರೆ. ಅದನ್ನು ಮುಗಿಸಿ ಮರಳಿ ಬರೋ ಅಷ್ಟೊತ್ತಿಗೆ ಪ್ರಹ್ಲಾದಗೆ 5 ವರ್ಷ ಆಗಿರುತ್ತೆ. ಇದು ಹೆಂಗೆ ಸಾಧ್ಯ ಅನ್ನೋದು ಎಲ್ಲರಿಗೂ ಕೂಡ ಪ್ರಶ್ನೆ ಉದ್ಭವಿಸುತ್ತೆ. ಇದಕ್ಕೆ ಏನು ಮೇನ್ ಕಾರಣ ಅಂತಂದರೆ, ಈ ಕಯಾದು ಇರ್ತಾರಲ್ವ, ಅವರು ನಾರದ ಮುನಿಗಳಿಂದ ಎರಡು ವರವನ್ನು ಪಡೆದಿರ್ತಾರೆ. ಒಂದು, ಅವಳ ಗರ್ಭಕ್ಕೆ ಯಾವುದೇ ತೊಂದರೆ ಆಗಬಾರ್ದು. ಎರಡನೇದಾಗಿ, ತಾನು ತನ್ನ ಮಗುವಿಗೆ ಯಾವಾಗ ಬೇಕಾದರೂ ಆವಾಗ ಜನ್ಮವನ್ನು ಕೊಡ್ಬೋದು ಅನ್ನುವಂತಹ ಎರಡು ವರಗಳನ್ನು ಕೇಳಿ ಪಡ್ಕೊಂಡಿರ್ತಾರೆ. ಅದರಂತೆ ಮಗು ಹುಟ್ಟಿದಾಗ ಇವನು ಎಲ್ಲರಿಗೂ ಕೂಡ ಆನಂದವನ್ನು ಉಂಟು ಮಾಡ್ತಾರೆ ಅನ್ನೋ ಕಾರಣಕ್ಕೆ ಇವರಿಗೆ ಪ್ರಹ್ಲಾದ ಅಂತ ಹೆಸರನ್ನು ಕೂಡ ಇಡ್ತಾರೆ. ಹಿರಣ್ಯಕಶಿಪು ವಾಪಸ್ ಬಂದ ನಂತರ ತನ್ನ ಹೆಂಡತಿ ಮಕ್ಕಳನ್ನು ಕರ್ಕೊಂಡು ದರ್ಪದಿಂದ ರಾಜ್ಯಭಾರವನ್ನು ಮಾಡ್ತಾರೆ. ಹೀಗೆ ಪ್ರಹ್ಲಾದರು ಆಟವನ್ನು ಪಾಠವನ್ನು ಆಡ್ತಾ ಇರುವಾಗ ಅವರ ಮೈತುಂಬ ರೋಮ ರೋಮಗಳಲ್ಲಿ ಹರಿಭಕ್ತಿ ತುಂಬಿ ತುಳುಕ್ತಾ ಇರುತ್ತೆ. ಆದರೆ ಹಿರಣ್ಯಕಶಿಪುವಿಗೆ ಹರಿ ಅಂತ ಅಂದರೆ ಆಗ್ತಾ ಇರೋದಿಲ್ಲ, ಮೊದಲೇ ಸಿಟ್ಟಿರುತ್ತೆ. ಹಾಗಾಗಿ ಗಮನಿಸ್ತಾರೆ, ತುಂಬಾ ಗಮನಿಸ್ತಾರೆ. ಆದರೆ ಇವರಿಗೆ ತಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಇವ್ರೇನು ಮಾಡ್ತಾರೆ, ಗುರುಗಳಾದಂತಹ ಶಂಡಾಮರ್ಕರ ಬಳಿ ಪ್ರಹ್ಲಾದನನ್ನು ಕಳಿಸ್ತಾರೆ. ಅವ್ರಿಗೂ ಕೂಡ ಇವನನ್ನು ಹರಿಭಕ್ತಿಯಿಂದ ಪಾರು ಮಾಡಲಿಕ್ಕೆ ಆಗೋದೇ ಇಲ್ಲ. ಅದನ್ನು ಹಿರಣ್ಯಕಶಿಪುವಿಗೆ ಹೇಳ್ತಾರೆ ಕೂಡ, ಇವನನ್ನು ಹರಿಭಕ್ತಿಯಿಂದ ದೂರ ಸರಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಹಿರಣ್ಯಕಶಿಪು ಏನು ಅಂದ್ಕೊಳ್ತಾನೆ, ನನ್ನನ್ನು ಸಂಹಾರ ಮಾಡಲಿಕ್ಕೆ ಹರಿಯ ರೂಪದಲ್ಲಿ ಈತನೇ ಹರಿಯ ರೂಪದಲ್ಲಿ ನನ್ನ ಮಗನಾಗಿ ಜನಿಸಿದ್ದಾನೆ ಅಂತ ಹೇಳಿ ತಿಳಿದ್ಬಿಟ್ಟು ರಾಜಭಟರೊಂದಿಗೆ ಖಡ್ಗಗಳಿಂದ ಕಡಿಯಲು ಪ್ರಯತ್ನಿಸ್ತಾರೆ. ಅದು ವಿಫಲ ಆಗುತ್ತೆ. ಉನ್ನತವಾದಂತಹ ಪರ್ವತದ ತುದಿಯಿಂದ ಕೆಳಗೆ ದೂಡ್ತಾರೆ, ಅದು ಕೂಡ ಆಗೋದಿಲ್ಲ. ಮತ್ತೆ ಅವನನ್ನು ಬಂಧಿಸಿ ಭಾರವಾದ ಕಲ್ಲನ್ನು ಕಟ್ಟಿ ಸಮುದ್ರದಲ್ಲಿ ಮುಳುಗಿಸ್ತಾರೆ, ಅದು ಕೂಡ ಆಗೋದಿಲ್ಲ. ಭಯಂಕರವಾದಂತಹ ವಿಷಕಾರಿ ಕಾಳಿಂಗ ಸರ್ಪದಿಂದ ಕಚ್ಚಿಸ್ತಾರೆ, ಅದು ಕೂಡ ಆಗೋದಿಲ್ಲ. ಇದನ್ನು ಕಂಡಂತಹ ಭಟ್ಟರು ಪ್ರಹ್ಲಾದನನ್ನು ರಾಜನಿಗೆ ಒಪ್ಪಿಸಿ ತಾವು ಮಾಡಿದಂತಹ ಮರಣ ಉಪಾಯಗಳನ್ನು ಎಲ್ಲವೂ ಕೂಡ ವ್ಯರ್ಥವಾಯಿತು ಅಂತ ಹೇಳಿದಾಗ ಹಿರಣ್ಯಕಶಿಪುವಿಗೆ ಇನ್ನೂ ಕೂಡ ಕೋಪ ಜಾಸ್ತಿ ಆಗುತ್ತೆ. ತೀಕ್ಷ್ಣವಾದಂತಹ ಕಾಲಕೂಟ ವಿಷವನ್ನು ತರಿಸಿ ತಾಯಿ ಕಯಾದುವಿನ ಕೈಯಿಂದ ಪ್ರಹ್ಲಾದನಿಗೆ ಕುಡಿಸ್ತಾರೆ. ಇದು ಕೂಡ ಪ್ರಹ್ಲಾದನ ಮೇಲೆ ಯಾವುದೇ ಪರಿಣಾಮನೂ ಬೀರೋದಿಲ್ಲ. ಹರಿಯ ಭಕ್ತನಾದಂತಹ ಈತನನ್ನು ಹರಿಯೇ ಸಂರಕ್ಷಿಸ್ತಾ ಹೋಗ್ತಾನೆ. ಇಷ್ಟೆಲ್ಲ ಮಾಡಿದರೂ ಕೂಡ ತಂದೆಯ ಮೇಲೆ ಪ್ರಹ್ಲಾದ ಒಂಚೂರೂ ಕೂಡ ಕೋಪವನ್ನು ಮಾಡ್ಕೊಳ್ಳೋದೇ ಇಲ್ಲ.
ಆಗ ಹಿರಣ್ಯಕಶಿಪು 5 ವರ್ಷದ ಬಾಲಕನಿಂದ ನಾನು ಸೋಲಲ್ಪಟ್ಟೆ ಅಂತ ಹೇಳಿ ತನ್ನ ಮಗ ಪ್ರಹ್ಲಾದನನ್ನು ದರದರನೆ ಎಳೆ ತಂದು ಖಡ್ಗವನ್ನು ಝಳಪಿಸುತ್ತಾ, ನಾನು ಮೂರು ಲೋಕದಲ್ಲಿ ಹುಡುಕಿದರೂ ನನ್ನ ಕೈಗೆ ಸಿಗದಂತಹ ನಿನ್ನ ಹರಿ ಎಲ್ಲಿರುವನು ತಿಳಿಸು ಎಂದು, ಮೊದಲು ಅವನನ್ನು ಸಂಹರಿಸಿ ಆನಂತರ ನಿನ್ನನ್ನು ಕೊಲ್ಲುತ್ತೇನೆ ಅಂತ ಹೇಳ್ಬಿಟ್ಟು ಆರ್ಭಟವನ್ನು ಮಾಡ್ತಾರೆ. ಆಗ ಪ್ರಹ್ಲಾದನು ಶಾಂತವಾಗಿ, ಸರ್ವವ್ಯಾಪ್ತನಾದ ಶ್ರೀಹರಿಯು ಎಲ್ಲ ಕಡೆಯಲ್ಲೂ ಇದ್ದಾನೆ, ನನ್ನಲ್ಲಿಯೂ ನಿನ್ನಲ್ಲಿಯೂ ಇದ್ದಾನೆಂದು ಹೇಳ್ತಾರೆ. ಆಗ ಹಿರಣ್ಯಕಶಿಪುವು ಸಭಾ ಮಧ್ಯದಲ್ಲಿರುವ ಈ ಕಂಬದಲ್ಲಿರುವನೇ ಅಂತ ಕೇಳಿದಾಗ ಹೌದು ಅಂತ ಪ್ರಹ್ಲಾದ ಹೇಳಿದಾಗ ತನ್ನ ಭುಜ ಬಲದಿಂದ ಎಲ್ಲ ಬಲದಿಂದಲೂ ಕೂಡ ಆ ಒಂದು ಕಂಬಕ್ಕೆ ಜೋರಾಗಿ ಹೊಡಿತಾರೆ ಹಿರಣ್ಯಕಶಿಪು. ಆಗ ಶ್ರೀಹರಿಯು ತನ್ನ ಭಕ್ತನ ಮಾತನ್ನು ನಿಜ ಮಾಡೋದಕ್ಕೆ ಮತ್ತು ತಾನು ಎಲ್ಲ ಕಡೆಯಲ್ಲೂ ಇದ್ದೀನಿ ಅಂತ ಹೇಳಿ ತೋರಿಸೋದಕ್ಕಾಗಿ ನರಸಿಂಹ ರೂಪದಿಂದ ಆ ಕಂಬದಿಂದ ಬರ್ತಾರೆ. ಅದು ಹೇಗೆ ಬರ್ತಾರೆ ಅಂತ ಅಂದರೆ, ಕಂಬದ ಶಕಲಗಳನ್ನು ಸೀಳಿ ಚಟ ಚಟ ಎಂಬ ಸಪ್ಪಳದಿಂದ ಭಯಾನಕವಾದಂತಹ ಸಿಂಹ ಗರ್ಜನೆಯಿಂದ ಹೊರಗಡೆ ಬರ್ತಾರೆ. ನಂತರ ಹಿರಣ್ಯಕಶಿಪು ಮತ್ತು ಹರಿಯ ನಡುವೆ ಸ್ವಲ್ಪ ವಾಗ್ವಾದ ನಡೆದ ನಂತರ ಮಹಾದ್ವಾರದ ಹೊಸ್ತಿಲ ಮೇಲೆ ವಿರಾಜಮಾನವಾಗಿ ತೊಡೆಯ ಮೇಲೆ ಹಿರಣ್ಯಕಶಿಪುವನ್ನು ಕೆಡವಿಕೊಂಡನು. ಆಗ ಸಂಧ್ಯಾಕಾಲವಾಗಿದ್ದರಿಂದ ಬ್ರಹ್ಮನು ಕೊಟ್ಟ ವರಗಳಿಗೆ ಚ್ಯುತಿ ಬರದಂತೆ ಹಿರಣ್ಯಕಶಿಪುವನ್ನು ಸಂಹರಿಸುವಂತಹ ಕಾಲಪ್ರಾಪ್ತವಾಯಿತೆಂದು ತನ್ನ ತೀಕ್ಷ್ಣವಾದ ವಜ್ರದಂತಿರುವ ನಖಗಳಿಂದ ದೈತ್ಯನ ಹೃದಯವನ್ನು ಛೇದಿಸಿದನು. ಎದೆಯಿಂದ ಚಿಮ್ಮುವ ರಕ್ತದಿಂದ ಓಕಳಿಯಾಡುತ್ತಾ ಹೊಟ್ಟೆಯೊಳಗೆ ಕರುಳುಗಳನ್ನು ಹೊರಗೆಳೆದು ಭಯಾನಕ ರೀತಿಯಿಂದ ವಧಿಸಿದನು. ಹೀಗೆ ಪ್ರಹ್ಲಾದನು ತನ್ನ ನಿಷ್ಕಾಮ ಭಕ್ತಿಯಿಂದ ಪರಮಾತ್ಮನನ್ನು ಒಲಿಸಿಕೊಂಡನು.